ನೀರಿನಂತೆ ಹರಿವ ಜೀವ ಎಂದು ಸ್ವಂತ ನೀಯನಂತ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬಿ ಎಡ್ ಆದಮೇಲೆ ಟಿ ಇ ಟಿ ಎಕ್ಸಾಮ್ ಅಥವಾ ಕರ್ನಾಟಕ ಸರ್ಕಾರ ನಡೆಸುವ ಶಿಕ್ಷಕರ ಅರ್ಹತಾ ಪರೀಕ್ಷೆ ಹೇಗಿರುತ್ತೆ, ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ ಹಾಗೂ ಸಿಲೆಬಸ್ ಹೇಗಿರುತ್ತೆ, ಒನ್ ಟು ಫಿಫ್ತಿಗೆ ಯಾವ ರೀತಿ ಎಕ್ಸಾಮ್ ಪ್ಯಾಟರ್ನ್ ಇರುತ್ತೆ, ಸಿಕ್ಸ್ ಟು ಏಯ್ಟ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ನೋಡೋಣ. ಸೊ ಮೊದಲನೇದಾಗಿ ಇದು ಲಾಸ್ಟ್ ಇಯರ್ ಕರ್ನಾಟಕ ಸರ್ಕಾರ ಅಫಿಷಿಯಲ್ ಏನೋ ಅಧಿಸೂಚನೆ ಹೊರಡಿಸಿದ್ರು. ಅಂದರೆ ಲಾಸ್ಟ್ ಇಯರ್ ಜೂನಿಗೆ ನಡೆದಿತ್ತು T E T exam. So ಇಲ್ಲಿ ನೀವು ನೋಡ್ಬೋದು, ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದ್ದು ಏಪ್ರಿಲಿಗೆ ಸ್ಟಾರ್ಟ್ ಆಗಿದ್ದು, ಬಟ್ ಎಕ್ಸಾಮ್ ಜೂನ್ ಮಂತಲ್ಲಿ ನಡೆದಿತ್ತು. ಸೊ ಇಲ್ಲಿ ಯಾಕೆ ಬೇಕು ಟಿ ಇ ಟಿ ಹಿನ್ನೆಲೆ ಅದನ್ನೆಲ್ಲ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ಅರ್ಹತೆ. ಅರ್ಹತೆ ಅಂದರೆ ಈಗ ಟಿ ಇ ಟಿನ ನಾವು ಬಿ ಎಡ್ ಫೈನಲ್ ಇಯರ್ ಅಥವಾ ಬಿ ಎಡ್ ಆದಮೇಲೆ ಬರಿಬೇಕಂತೇನಿಲ್ಲ. ಸೊ ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ, the word pursuing ಅಂದರೆ ನೀವು ಈಗ ಬಿ ಎಡ್ ಕೋರ್ಸ್ನ ಜಾಯಿನ್ ಆಗಿ ನೀವು ಇನ್ನೂ ಕಲಿತಾ ಇದ್ರೆ, ಅದು ಫಸ್ಟ್ ಇಯರ್ ಆಗಲಿ ಸೆಕೆಂಡ್ ಇಯರ್ ಆಗಲಿ, you are eligible to write the exam. So ಯಾರ್ಯಾರು ಬಿ ಎಡ್ ಆಲ್ರೆಡಿ ಜಾಯ್ನ್ ಆಗಿದ್ದಾರೆ ಎಲ್ಲರೂ ಕೂಡ ಟಿ ಇ ಟಿ ಎಕ್ಸಾಮ್ನ ಬರಿಬೋದು. ನೆಕ್ಸ್ಟ್ ಅಭ್ಯರ್ಥಿಗಳ ಸೂಚನೆಯನ್ನು ಕೊಟ್ಟಿದ್ದಾರೆ, ಇವು ಪ್ರತಿ ವರ್ಷ ಆಗಿರುತ್ತೆ. ನೆಕ್ಸ್ಟ್ ಪರೀಕ್ಷಾ ಶುಲ್ಕದ ವಿವರ ಇಲ್ಲಿ ಕೊಟ್ಟಿದ್ದಾರೆ. ಪತ್ರಿಕೆ ಒಂದು ಅಥವಾ ಎರಡು, ಅಂದರೆ ಎರಡೂ ಬ ಸೆಲೆಕ್ಟ್ ಮಾಡಿದರೆ ಒನ್ ತೌಸಂಡ್ ಆಗುತ್ತೆ, ಕೇವಲ ಒಂದೇ ಪತ್ರಿಕೆ ಒಂದು ಅಥವಾ ಪತ್ರಿಕೆ ಎರಡು. ಸೊ ಇದು ಪತ್ರಿಕೆ ಒಂದು ಪತ್ರಿಕೆ ಎರಡು ಏನನ್ನೋದು ಹೇಳ್ತೀನಿ. General two A two B three ಬಿಗೆ ಎಷ್ಟಿದೆ, ಎಸ್ ಸಿ ಎಸ್ ಟಿಗೆ ಎಷ್ಟಿದೆ. ಇನ್ನೊಂದೇನೆಂದರೆ ವಿಶೇಷ ಚೇತನರು ಫಿಸಿಕಲಿ ಯಾರು ಡಿಸೇಬಲ್ಡ್ ಇರ್ತಾರಲ್ಲ ಅವರಿಗೆ ವಿನಾಯಿತಿ ಇರುತ್ತೆ, ಅಂದರೆ ಫೀ ಎಕ್ಸಾಮ್ಷನ್ ಇರುತ್ತೆ, ಯಾವುದೇ ಫೀ ಅವ್ರಿಗಿರೋದಿಲ್ಲ. ಇವಾಗ ಇಲ್ಲಿ ಟೈಮಿಂಗ್ ಕೊಟ್ಟಿದ್ದಾರೆ, ಅಂದರೆ ಒಂದೇ ದಿನ ಇರುತ್ತೆ. ಬೆಳಿಗ್ಗೆ ಮಾರ್ನಿಂಗ್ ಪೇಪರ್ ಪೇಪರ್ ಒನ್ ಅಂದರೆ ಒನ್ ಟು ಫಿಫ್ತ್ ಇರೋದಿರುತ್ತೆ. ಆಫ್ಟರ್ನೂನ್ ಸೆಷನ್ ಏನಿರುತ್ತೆ paper two six to eight ಇರುತ್ತೆ. ಸೊ ಇಲ್ಲಿ ನಾವು ಮೇಲ್ಗಡೆ ನೋಡಿದ್ವಿ ಪೇಪರ್ ಒನ್ ಪೇಪರ್ ಟು ಏನು ಇದರ ಮೀನಿಂಗ್ ಏನಂದರೆ, ಪತ್ರಿಕೆ ಒಂದು ಅಥವಾ ಪೇಪರ್ ಒನ್ ಯಾರ್ಯಾರು ಬರಿಬೋದು ಅಂದರೆ ಒನ್ ಟು ಫೈವ್ ಟೀಚ್ ಮಾಡಬೇಕು. ಅಂದರೆ ಅದು ಟಿ ಇ ಟಿಯಲ್ಲಿ ಒನ್ ಟು ಫೈವ್ ನಿಮಗೆ ಎಲಿಜಿಬಿಲಿಟಿ ಸಿಕ್ತೆ ಅಂದರೆ ಪೇಪರ್ ಒನ್ ಪಾಸ್ ಆದಮೇಲೆ ನೀವು ಒನ್ ಟು ಫೈವ್ಗೆ ಟೀಚ್ ಮಾಡ್ಬೋದು. ಇಲ್ಲಿ ಒಂದಿಷ್ಟು ಕಂಡೀಷನ್ ಕೊಟ್ಟಿದ್ದಾರೆ, ಏನೇನಾಗಿರಬೇಕು ಡೀಟೇಲ್ಸ್ ಅಂತಂದು. ಸೊ ಇದರಲ್ಲಿ ನಾವು ಇದು ಬಿ ಎಡ್ ವಿದ್ಯಾರ್ಥಿಗಳಿಗಾಗಿ ಮಾಡ್ತಾ ಇರೋದ್ರಿಂದ ಇಲ್ಲಿ ಕೊಟ್ಟಿದ್ದಾರೆ ಲಾಸ್ಟ್ ಪದವಿಯಲ್ಲಿ ಶೇಕಡ ಐವತ್ತು ಅಂಕ ಗಳಿಸಿರಬೇಕು ಹಾಗೂ ಬಿ ಎಡ್ ಪದವಿಯಲ್ಲಿ ವಿದ್ಯಾರ್ಥಿ ಹೊಂದಿರಬೇಕು. ಮತ್ತು ಇಲ್ಲಿ ಕೊಟ್ಟಿದ್ದಾರೆ ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡ್ತಿರುವ ವಿದ್ಯಾರ್ಥಿಗಳು. ನಾ ಹೇಳ್ದಂಗೆ ನೀವು ಬಿ ಎಡಿಗೆ ಜಾಯ್ನ್ ಆಗಿದ್ದಾರೆ ಅಂದರೆ you are eligible to write the exam. Next ಈಗ ಪತ್ರಿಕೆ ಟು ಏನಿದೆ ಇದು ಭಾಳಷ್ಟು ಇಂಪಾರ್ಟೆಂಟ್ ಇರುತ್ತೆ, ಯಾಕಂದರೆ ಇಲ್ಲಿ ಸಿಕ್ಸ್ ಟು ಏಯ್ಟ್ ಭಾಳಷ್ಟು ಜನ ಬಿ ಎಡ್ ಕಾನ್ಸಂಟ್ರೇಟ್ ಮಾಡೋದೇ ಈ ಲೈನಿಗೆ.
ಈ ಲೈನ್ಗೆ ಯಾಕೆ ಕಾನ್ಸಂಟ್ರೇಟ್ ಮಾಡ್ತಾರೆ ಅಂದರೆ, ಈಗ one to fifth T E T ಬರೆದ್ರೆ, ಅಂದರೆ ಟಿ ಇ ಟಿ ಎಕ್ಸಾಮ್ pattern ಏನಿರುತ್ತೆ ಅಂದರೆ, ಸಿಲೆಬಸ್ ನೀವು ಯಾವುದೇ ಮೆಥಡ್ ಇರಲಿ, ಅಂದರೆ ಹಿಸ್ಟ್ರಿ ಇರಲಿ, ಸೈ ಜಿಯೋಗ್ರಫಿ ಇರಲಿ, ಸೈನ್ಸ್ ಇರಲಿ, ನಿಮಗಲ್ಲಿ ವಿಷಯ ಏನಿರುತ್ತೆ ಅಂದರೆ ಮ್ಯಾಥ್ಸ್ ಮತ್ತು ಸೈನ್ಸ್ ಕಡ್ಡಾಯ ಇರುತ್ತೆ. ಅಂದರೆ ಈಗ ಒನ್ ಟು ಫಿಫ್ತ್ ಮಕ್ಕಳಿಗೆ ಎಲ್ಲ ವಿಷಯಗಳು ಬೇರೆ ಬೇರೆ ಟೆಕ್ಸ್ಟ್ ಬುಕ್ ಇರೋಲ್ಲ. ಸೊ ನೀವು ಟಿ ಇ ಟಿ ಬರೆದು ಪಾಸ್ ಆದರೆ ಎಲ್ಲ ವಿಷಯ ಹೇಳ್ಬೇಕು ಅನ್ನೋ ಒಂದು ಕಾರಣಕ್ಕೆ ಅಲ್ಲಿ ಏನಿರುತ್ತೆ, ಎಲ್ಲ ವಿಷಯ ಅಂದರೆ ಎಕ್ಸಾಮ್ನಲ್ಲಿ ನೀವು ಸೋಷಲ್ ಬ್ಯಾಕ್ಗ್ರೌಂಡಿಂದ ಹೋಗಿ, ಕಾಮರ್ಸ್ ಬ್ಯಾಕ್ಗ್ರೌಂಡಿಂದ ಹೋಗಿ ನೀವು ಸೈನ್ಸ್ ಮ್ಯಾಥ್ಸ್ನ ಬರೀಬೇಕು. ಬಟ್ ಇಲ್ಲಿ ಸಿಕ್ಸ್ ಟು ಏಯ್ಟ್ ಇಲ್ಲಿ ಏನು ಡಿಫ್ರೆನ್ಷಿಯೇಟ್ ಆಗುತ್ತೆ ಅಂದರೆ, ಈ ಎಕ್ಸಾಮ್ ಏನು ಬರೀತೀರಲ್ಲ ನಿಮ್ಮ ಮೆಥಡ್ ಪ್ರಕಾರ ಕ್ವಶನ್ ಪೇಪರ್ ಇರುತ್ತೆ. ಅಂದರೆ ಸೈನ್ಸ್ದವರಿಗೆ ಬೇರೆ ಇರುತ್ತೆ, ನೆಕ್ಸ್ಟ್ ಸೋಷಲ್ದವರಿಗೆ ಬೇರೆ ಇರುತ್ತೆ. ಅದನ್ನು ಮುಂದೆ ಹೇಳ್ತೀನಿ. ಸೊ ಇಲ್ಲಿ ಕೊಟ್ಟಿದ್ದಾರೆ ಪದವಿಯಲ್ಲಿ ಕನಿಷ್ಠ ಶೇಕಡ ಅಂದರೆ ಎಲಿಜಿಬಿಲಿಟಿ, ಪದವಿಯಲ್ಲಿ ಶೇಕಡ ಐವತ್ತು ಅಂಕ ಗಳಿಸಿರಬೇಕು. ಎರಡು ವರ್ಷದ ಬಿ ಎಡ್ ಪದವಿಯಲ್ಲಿ ತೇರ್ಗಡೆ ಹೊಂದಿರೋರು ಅಥವಾ ಬಿ ಎಡ್ ಪದವಿಗೆ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳು. ಸೊ ಡೌಟ್ ಇರುತ್ತೆ ಕೆಲವೊಂದು ಜನಕ್ಕೆ, ಬಿ ಎಡ್ ಫೈನಲ್ ಇಯರ್ ಇದ್ದಾಗ ಬರೀಬೇಕು ಅಥವಾ ಬಿ ಎಡ್ ಪಾಸ್ಔಟ್ ಆದ್ಮೇಲೆ ಬರೀಬೋದು ಅಂತ. ನಾವು ನೀವು ಈಗ ಬಿ ಎಡ್ ಜಾಯ್ನ್ ಆದಾಗ ಯಾವಾಗ ಜಾಯ್ನ್ ಆಗ್ತೀರಾ ಟಿ ಇ ಟಿ ಕರೆದ್ರೆ ನೀವು ಅವಾಗ ಬರಿಬೋದು. ಇಲ್ಲಿ ಕೊಟ್ಟಿದ್ದಾರೆ ವಿಷಯ, ಶಿಕ್ಷಕರ ಅರ್ಹತಾ ಪರೀಕ್ಷೆ ವಿಷಯ ಮತ್ತು ಸ್ವರೂಪ. ಅಂದರೆ ಪತ್ರಿಕೆ ಒಂದು, ಪತ್ರಿಕೆ ಎರಡು ಏನು ಡಿಫರೆನ್ಸ್ ಇದೆ. ಸೊ ಪತ್ರಿಕೆ ಒಂದು ಬರೆದು ನೀವು ಎಲಿಜಿಬಲ್ ಆದರೆ ಒನ್ ಟು ಫೈವ್ ಅಂದರೆ ಒಂದರಿಂದ ಒಂದರಿಂದ ಐದನೇ ತರಗತಿಗೆ ಬೋಧ ನೀವು ಬೋಧನೆ ಮಾಡ್ಬೋದು. ಪತ್ರಿಕೆ ಎರಡರಲ್ಲಿ ಕ್ವಾಲಿಫೈ ಆದರೆ ಆರರಿಂದ ಎಂಟು. ಸೊ ಈಗ ಎಕ್ಸಾಮ್ ಪ್ಯಾಟ್ರನ್ ಯಾವ ರೀತಿ ಇರುತ್ತೆ? ಕರ್ನಾಟಕ ಟಿ ಇ ಟಿ ಏನಿರುತ್ತೆ, ಶಿಕ್ಷಕರ ಅರ್ಹತಾ ಪರೀಕ್ಷೆ ಒನ್ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಯಾವುದೂ ಥಿಯರಿ ಇರಲ್ಲ, ಎಲ್ಲ ಎಮ್ ಸಿ ಕ್ಯೂ. ಅಂದರೆ ಏನಿರುತ್ತೆ, ಬಹು ಆಯ್ಕೆ ಪ್ರಶ್ನೆ ಇರುತ್ತೆ. ಈಗ one to five paper one ಪತ್ರಿಕೆ ಒಂದು, ಇದು ಒನ್ ಟು ಫೈವ್ ಯಾರ್ಯಾರು ಎಲಿಜಿಬಲ್ ಆಗಬೇಕು ಅವ್ರ ಪೇಪರ್ ಯಾವ ರೀತಿ ಇರುತ್ತೆ ಅಂದರೆ, ಭಾಷೆ ಒಂದು, ಭಾಷೆ ಎರಡು ಇವು ಕಡ್ಡಾಯ ಇರುತ್ತೆ. ಅಂದರೆ ಕನ್ನಡ ಲ್ಯಾಂಗ್ವೇಜ್, ಇಂಗ್ಲೀಷ್ ಲ್ಯಾಂಗ್ವೇಜ್ ಇದು ಕಂಪಲ್ಸರಿ ಇರುತ್ತೆ. ನೆಕ್ಸ್ಟ್ ಶಿಶು ವಿಕಸನ ಮತ್ತು ಬೋಧನಾ ಕ್ರಮ, ಇದು ಕಡ್ಡಾಯ ಇರುತ್ತೆ. ಅಂದ್ರೆ ಈಗ ಇದು ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಅಂದರೆ ನೀವು ಬಿ ಎಡ್ ಮಾಡುವಾಗ ಇಂಗ್ಲೀಷ್ ಮೀಡಿಯಮ್ ಮಾಡಿದರೆ ಇಂಗ್ಲೀಷಲ್ಲೇ ಇರುತ್ತೆ ಕ್ವಶನ್ ಪೇಪರು. ಆಮೇಲೆ ಕನ್ನಡ ಮಾಡಿದರೆ ಕನ್ನಡದಲ್ಲೇ ಇರುತ್ತೆ ಕ್ವಶನ್ ಪೇಪರ್ನ. ಮಾಡೆಲ್ ಕ್ವಶನ್ ಪೇಪರ್ನು ತೋರಿಸ್ತೀನಿ. ಅದರಲ್ಲಿ ಏನಂದ್ರೆ ಈಗ ಬೇರೆ ರಾಜ್ಯದವರು ಇಲ್ಲಿ ಟಿ ಇ ಟಿ ಬರಿಬೋದು. ಸೊ ಅವರಿಗೆ ಅಂತಂದು ಕನ್ನಡ ಇಂಗ್ಲೀಷ್ ಅಲ್ಲದೆ ತಮಿಳ್ ಇರ್ಬೋದು, ಸಂಸ್ಕೃತ್ ಇರ್ಬೋದು, ಉರ್ದು ಇರ್ಬೋದು, ಮಲಯಾಳಂ ಇರ್ಬೋದು, ಹಲವಾರು ಭಾಷೆಯಲ್ಲಿ T E T question paper ಇರುತ್ತೆ. ಇದು T E T one to ಫಿಫ್ತಿನ question paper pattern, total one fifty marks ಇರುತ್ತೆ. ನೆಕ್ಸ್ಟ್ ಪತ್ರಿಕೆ ಎರಡು ಆರರಿಂದ ಎಂಟು paper two six to eighth eligibility ಆಗ್ಬೇಕಂದ್ರೆ ಇಲ್ಲಿ ಭಾಷೆ ಒಂದು ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು ಕಡ್ಡಾಯ. ಭಾಷೆ ಎರಡು ಕನ್ನಡ ಇಂಗ್ಲೀಷಲ್ಲಿ ಎರಡರಲ್ಲಿ ಒಂದು ಕಡ್ಡಾಯ ಇರುತ್ತೆ. ಶಿಶು ವಿಕಸನ ಮತ್ತು ಬೋಧನಾ ಕ್ರಮ, child development and pedagogy. Next ಇಲ್ಲಿ ಏನು ಬರುತ್ತೆ ಅಂದರೆ ಗಣಿತ ಮತ್ತು ವಿಜ್ಞಾನ. ಸೊ ಗಣಿತ ಮತ್ತು ವಿಜ್ಞಾನ ಅರವತ್ತು ಅಂಕಗಳಿಗಿರುತ್ತೆ. ಇಲ್ಲಿ ಗಣಿತ ಮತ್ತು ವಿಜ್ಞಾನ ಅಂದರೆ ಮ್ಯಾಥ್ಸ್ ಸೈನ್ಸ್ ಯಾವ್ದು ಮೆಥಡ್ ಇರುತ್ತೆ ಅವ್ರು ಇದನ್ನ ಚಾಯ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಸಮಾಜ ಪಾಠಗಳು ಹಾಗೂ ಸಮಾಜ ವಿಜ್ಞಾನ, ಈಗ ಹಿಸ್ಟ್ರಿ ಇರ್ಬೋದು, ಜಿಯೋಗ್ರಫಿ ಇರ್ಬೋದು, ಅವರು ಇಲ್ಲಿ ಬರುತ್ತೆ.
ಬೇರೆ
ಅದೇ ನಾವು ಒನ್ ಟು ಫಿಫ್ತ್ ಅಂದರೆ ಅವ್ರಿಗೆ ಏನಿರುತ್ತೆ ಅಂದರೆ ಗಣಿತ ಮತ್ತು ಪರಿಸ ಪರಿಸರ ಅಧ್ಯಯನ ಕಂಪಲ್ಸರಿ ಇರುತ್ತೆ. ಸಮಾಜ ಅಧ್ಯಯನ ಅವ್ರು ಯಾರಿಗಿರುತ್ತೆ ಅಂದರೆ ಓನ್ಲಿ ಅಂಧ ವಿದ್ಯಾರ್ಥಿಗಳಿಗೆ ಮಾತ್ರ ಇರುತ್ತೆ. ಇದು ಪ್ರಶ್ನೆ ಪತ್ರಿಕೆ ಎರಡು, ಅಂದರೆ paper two, six to eighth. Next ಇದ್ರದ್ದು ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಅಂದರೆ ಎಷ್ಟು ಇರ್ಬೇಕಂದ್ರೆ, ಈಗ ಕನಿಷ್ಠ general two A, three A, two B ಅವರಿಗೆ ಟೋಟಲ್ ಮಾರ್ಕ್ಸಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ತೆಗೆದ್ರೆ ಅವರು ಎಲಿಜಿಬಲ್ ಆಗಿರ್ತಾರೆ. ಎಸ್ ಸಿ, ಎಸ್ ಟಿ, ಪವರ್ಗ ಒನ್, ವಿಶೇಷ ಚೇತನ ಅಂದರೆ ಫಿಸಿಕಲಿ ಡಿಸೇಬಲ್ಡ್ ಇರ್ತಾರಲ್ಲ, ಅವರಿಗೆ ಐವತ್ತೈದು ಪರ್ಸೆಂಟ್ ತೊಗೊಂಡ್ರೆ ಎಲಿಜಿಬಲ್ ಆಗ್ತಾರೆ. ಆಮೇಲೆ ಇದೇನಂದ್ರೆ, ಇದು ಒಮ್ಮೆ ನೀವು ಟಿ ಇ ಟಿ ಪಾಸ್ ಆದರೆ ಲೈಫ್ ಟೈಮ್ ಇರುತ್ತೆ, life time you are eligible ಅಂತಿರುತ್ತೆ. ಬಟ್ ನೀವು ಈಗ ನಾನು ಜಸ್ಟ್ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಅಷ್ಟೇ ಬಿದ್ದಿದೆ, ನನಗೆ ಇನ್ನೂ ಮಾರ್ಕ್ಸ್ ಜಾಸ್ತಿ ಬೇಕು ಅಂದರೆ ಮುಂದೆ ಸಿ ಇ ಟಿಗೆ ನನಗೆ ಮಾರ್ಕ್ಸ್ ಕನ್ಸಿಡರ್ ಆಗುತ್ತೆ, ನಾ ಇನ್ನೂ ಮಾರ್ಕ್ಸ್ ತೆಗಿಬೋದು ಅಂದರೆ ಬರಿಬೋದು. ನೀವು ಒಂದು ಸತ ಬರ್ದಾಗ ನೀವು ಪಾಸ್ ಆಗಿರ್ತೀರ. ಫಾರ್ ಎಕ್ಸಾಂಪಲ್, ನಿಮ್ಗೆ ನೂರ ಐವತ್ತಕ್ಕೆ ನೂರು ಬಿದ್ದಿದೆ ಒಂದನೇದು ಅಟೆಂಪ್ಟಿಗೆ, ನೀವು ಕ್ವಾಲಿಫೈ ಆಗಿದ್ದೀರ. ಬಟ್ ನೀವು ಎರಡನೇ ಸತ ಬರೆದಾಗ ನಿಮ್ಗೆ ನೂರು ನೂರ ನೂರಕ್ಕಿಂತ ಕಡಿಮೆ ಬಿದ್ದರೆ ಅದು ಕನ್ಸಿಡರ್ ಅಲ್ಲ ಆಗಲ್ಲ. ಯಾವುದು ನೀವು ಫಸ್ಟ್ ಟೈಮ್ ತೊಗೊಂಡಿರ್ತೀರಲ್ಲ ಅದು ಕನ್ಸಿಡರ್ ಆಗುತ್ತೆ. ಅಕಸ್ಮಾತ್ ನಿಮ್ಗೆ ನೂರ ಹತ್ತು ಬಿದ್ದರೆ, ಅಂದರೆ ಜಾಸ್ತಿ ಬಿದ್ದರೆ ಕನ್ಸಿಡರ್ ಆಗುತ್ತೆ ಹೊರತು ಕಡಿಮೆ ಬಿದ್ದರೆ ಕನ್ಸಿಡರ್ ಆಗಲ್ಲ. ಬಟ್ ನೀವು ಒನ್ಸ್ ಟಿ ಇ ಟಿನ ಪಾಸ್ ಆದರೆ ಲೈಫ್ ಟೈಮ್ ಅದು ಎಲಿಜಿಬಲ್ ಅಂತ ಕನ್ಸಿಡರ್ ಆಗುತ್ತೆ. ಇದಿಷ್ಟು ಟಿ ಇ ಟಿಯ ಅಂದರೆ ಅಧಿಸೂಚನೆಯ ಪ್ರಕಾರ ಹೆಂಗೆ ಬರಿಬೋದು ಏನಂತಂದು. ಇವಾಗ ಸಿಲೆಬಸ್ ಯಾವ್ಯಾವ ರೀತಿ ಇರುತ್ತೆ, ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಸೈನ್ಸ್, ಮ್ಯಾಥ್ಸ್, ಸೋಷಲ್ ಯಾವ ರೀತಿ ಇರುತ್ತೆ ಅನ್ನೋದು ನೋಡೋಣ. ಟಿ ಇ ಟಿ ಸಿಲೆಬಸ್ ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಅಫಿಷಿಯಲ್, ಕರ್ನಾಟಕ ಸರ್ಕಾರದಿಂದ ಅಫಿಷಿಯಲ್ ರಿಲೀಸ್ ಆಗಿರೋ ಪಠ್ಯಕ್ರಮ. ಪೇಪರ್ ಒನ್ ಮತ್ತು ಪೇಪರ್ ಟು ಎರಡಕ್ಕೂ ಸೇರಿರೋದು ಇದು. ಫಸ್ಟಿಗೆ ಕನ್ನಡ, ಈಗ ಕಡ್ಡಾಯ ಕನ್ನಡ ಏನಿರುತ್ತೆ ಅದಕ್ಕೆ ಏನು ಸಿಲೆಬಸ್ ಇದೆ ಅಂತ ನೋಡ್ಬೋದು. ಕನ್ನಡ ಭಾಷೆ, ಸಾಹಿತ್ಯ, ವ್ಯಾಕರಣ ಹಾಗೂ ಬೋಧನಾ ವಿಧಾನ, ಬೋಧನಾ ಶಾಸ್ತ್ರದ ಮೇಲೆ ಇದೆ. ನೆಕ್ಸ್ಟ್ ಏನಂದ್ರೆ ಪರಾಮರ್ಶನ ಗ್ರಂಥಗಳು, ಅಂದರೆ ರೆಫರೆನ್ಸ್ ಬುಕ್, ಯಾವ್ಯಾವ ಬುಕ್ ನೀವು ರೆಫರ್ ಮಾಡ್ಬೋದು ಅಂದರೆ ಇದನ್ನೇ ಮಾಡ್ಬೇಕಂತಲ್ಲ, ಇದರಿಂದ ಆ ರೆಫರ್ ಮಾಡಿರೋ ಬುಕ್ಕಿಂತನೇ ಕ್ವಶನ್ಸ್ ಭಾಳ ಬರ್ಬೋದು ಅಂತಂದು ಅವ್ರು ರೆಫರೆನ್ಸ್ ಬುಕ್ ಕೊಟ್ಟಿದ್ದಾರೆ. ಆಯಾ ಭಾಷೆ ಎರಡು ಇರುತ್ತೆ. ಸೊ ಕನ್ನಡ ಸಿಲೆಬಸ್ ಆಯ್ತು. ಈಗ English paper one and paper two ಅಂದರೆ ಇಲ್ಲಿ ಏನಿದೆ ಅಂದರೆ ಲ್ಯಾಂಗ್ವೇಜ್ ಒನ್ ಯಾ ಇಂಗ್ಲೀಷ್ನ ನೀವು ಲ್ಯಾಂಗ್ವೇಜ್ ಒನ್ ತೊಗೊಂಡ್ರೆ ಯಾವ್ದಿರುತ್ತೆ, ಯಾವ ಟೈಪ್ ಇರುತ್ತೆ, ಲ್ಯಾಂಗ್ವೇಜ್ ಟು ತೊಗೊಂಡ್ರೆ ಯಾವ ಟೈಪ್ ಇರುತ್ತೆ. ನೆಕ್ಸ್ಟ್ ರೆಫರೆನ್ಸ್ ಬುಕ್ನು ಕೊಟ್ಟಿದ್ದಾರೆ, ಯಾವ್ಯಾವ ರೆಫರೆನ್ಸ್ ಬುಕ್ನ ನೀವು ಸ್ಟಡಿ ಮಾಡ್ಬೋದು ಅಂತ. ಇಂಗ್ಲೀಷ್ ಲ್ಯಾಂಗ್ವೇಜ್ ಒನ್ ತೊಗೊಂಡ್ರೆ ಯಾವ ಟೈಪ್ ಸಿಲೆಬಸ್ ಇರುತ್ತೆ, ಲ್ಯಾಂಗ್ವೇಜ್ ಟೂ ತೊಗೊಂಡ್ರೆ ಯಾವ್ಯಾವ ಸಿಲೆಬಸ್ ಇರುತ್ತೆ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಂಗ್ಲೀಷ್ಗೂ ರೆಫರೆನ್ಸ್ ಬುಕ್ ಕೊಟ್ಟಿದ್ದಾರೆ, ಯಾವ್ಯಾವ್ದನ್ನ ಸ್ಟಡಿ ಮಾಡಬೇಕು ಏನಂತ. ಇದೇ ರೀತಿ ನಾ ಹೇಳಿದೆ ಏನಂದರೆ ಟಿ ಇ ಟಿ ನಾವು ಕನ್ನಡ ಇಂಗ್ಲೀಷ್ ಅಲ್ಲದೆ ಬೇರೆ ಇನ್ನೂ ಇಷ್ಟು ಭಾಷೆ ಇದೆ, ಅಂದರೆ ಹಿಂದಿ ಇರ್ಬೋದು, ಸಂಸ್ಕೃತ ಇರ್ಬೋದು, ಅದ್ರ ರಿಲೇಟೆಡ್ ಸಿಲೆಬಸ್ ಕೊಟ್ಟಿದ್ದಾರೆ ಮತ್ತು ರೆಫರೆನ್ಸ್ ಬುಕ್ನು ಕೊಟ್ಟಿದ್ದಾರೆ. ಅಂದರೆ ಉರ್ದು ಇರ್ಬೋದು, ತಮಿಳ್ ಇರ್ಬೋದು, ಮಲಯಾಳಂ ಇರ್ಬೋದು, ಮರಾಠಿ ಇರ್ಬೋದು, ಭಾಳಷ್ಟು ಲ್ಯಾಂಗ್ವೇಜಲ್ಲಿ ಇದನ್ನು ಬರಿಬೋದು. ಸೊ ಅದು ರಿಲೇಟೆಡ್ ಸಂಸ್ಕೃತ್ ಇರ್ಬೋದು, ಸೊ ಅದ್ರ ರಿಲೇಟೆಡ್ ಇದನ್ನು ಕೊಟ್ಟಿದ್ದಾರೆ. ಸಮಾಜ ವಿಜ್ಞಾನ ಪಠ್ಯಕ್ರಮ. ಇದು ಸಮಾಜ ವಿಜ್ಞಾನ ಪಠ್ಯಕ್ರಮ ಏನಿದೆ, ಇದು ಎಲ್ಲ ಕ್ಯಾಂಡಿಡೇಟ್ಸಿಗಲ್ಲ. ಅಂದರೆ ಈಗ ಒನ್ ಟು ಫಿಫ್ತ್ ಏನು ಪೇಪರ್ ಇರುತ್ತಲ್ಲ, ಅದರಲ್ಲಿ ಎಲ್ಲರೂ ಯಾವುದೇ ಮೆಥಡ್ ಆದರೂ ಏನು ಅವರಿಗೆ ಸೈನ್ಸ್ ಮ್ಯಾಥ್ಸ್ ಕಂಪಲ್ಸರಿ ಇರುತ್ತೆ. ಬಟ್ ಯಾರು ವಿಜುವಲಿ ಇಂಪೇರ್ಡ್, ಅಂದರೆ ಯಾರು ಅಂಧರಿರ್ತಾರೆ, ಅವರಿಗೆ ಗಣಿತ ಮತ್ತು ವಿಜ್ಞಾನ ಬದಲಿ ಸಮಾಜ ವಿಜ್ಞಾನ ಕೊಟ್ಟಿದ್ದಾರೆ. ಅವರಿಗಷ್ಟೇ ಈ ಒಂದು ಸಿಲೆಬಸ್ ಇರೋದು. ಇದು ನಿಮ್ಮ ಅಂದರೆ ಯಾರು ಸೋಷಲ್ ಮೆಥಡ್ ಮಾಡಿದಿರಲ್ಲ, ಹಿಸ್ಟ್ರಿ ಇರ್ಬೋದು, ಜಿಯೋಗ್ರಫಿ, ಅವರಿಗಿದಲ್ಲ. Only for visual impaired impaired ಅಂದ್ರಿಗೆ ಮಾತ್ರ ಇದು.
ಸಿಲೆಬಸ್.
ಭೂಗೋಳಶಾಸ್ತ್ರ, ಜಿಯೋಗ್ರಫಿಯಲ್ಲಿ ಯಾವ್ಯಾವ ಟಾಪಿಕ್ ಕೇಳ್ಬೋದು ಅಂದರೆ ಕರ್ನಾಟಕದ ಪ್ರಮುಖ ಪ್ರವಾಸಿ ಕೇಂದ್ರ ಇರ್ಬೋದು, ಭಾರತದ ಮಣ್ಣುಗಳಿರ್ಬೋದು, ಈಗ ಯಾವ್ಯಾವ ರೀತಿ ಕೇಳ್ಬೋದು, ಇದು ಯಾವ್ಯಾವ ಪ್ರಶ್ನೆ ಕೇಳ್ಬೋದು, ಅದನ್ನು ಸಿಲೆಬಸ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಪೌರನೀತಿ, ರಾಜ್ಯಶಾಸ್ತ್ರ, ಪೊಲಿಟಿಕಲ್ ಸೈನ್ಸ್. ಸೊ ಇದು ಕನ್ನಡದಲ್ಲೇ ಕೊಟ್ಟಿದ್ದಾರೆ ಅಂದರೆ ನೀವು ಕನ್ನಡದಲ್ಲೇ ಇರಲ್ಲ Question paper, ಎರಡು ಭಾಷೆಯಲ್ಲೂ ಇರುತ್ತೆ, ಅಂದರೆ ಕನ್ನಡ ಆ್ಯಂಡ್ ಇಂಗ್ಲೀಷ್. ಅಂದರೆ ನಾ ಮೆಥಡಿನ ಮಾ ಹೇಳ್ತಾ ಇರೋದು. ಈಗ ಒಂದು ಪೇಜಲ್ಲಿ ಕನ್ನಡ ಇರುತ್ತೆ ಅಂದರೆ ಈಗ ಒಂದಿಷ್ಟು ಜನ ಇಂಗ್ಲೀಷ್ ಮೀಡಿಯಮು ಮಾಡಿರ್ತಾರೆ, ಅವ್ರಿಗೆ ಇಂಗ್ಲೀಷ್ನಲ್ಲಿ ಕ್ವಶನ್ ಇರುತ್ತೆ.
ಈಗ ಸಮಾಜಶಾಸ್ತ್ರದ ಇದೊಂದು ಸಿಲೆಬಸ್ ಕೊಟ್ಟಿದ್ದಾರೆ. ಅಂದರೆ ಸಮಾಜಶಾಸ್ತ್ರದಲ್ಲಿ ಏನೇನು ಬರ್ಬೋದು, ಕುಟುಂಬ, ಸಮುದಾಯ, ಅದರಲ್ಲಿನೇ ಯಾವ ಯಾವ ಪಾಯಿಂಟ್ಸ್ ಮೇಲೆ ಟಿ ಟಿಯಲ್ಲಿ ಕ್ವಶನ್ ಬರ್ಬೋದು, ಅರ್ಥಶಾಸ್ತ್ರ, ಎಕನಾಮಿಕ್ಸ್ ಯಾವ್ಯಾವ ಟಾಪಿಕ್ ಬರ್ಬೋದು, ಬಿಸ್ನೆಸ್ ಸ್ಟಡೀಸ್, ವ್ಯವಹಾರ ಅಧ್ಯಯನ. ಸೊ ಈ ರೀತಿ ಯಾವ್ಯಾವ ಟಾಪಿಕ್ ಟಿ ಇ ಟಿಯಲ್ಲಿ ಕೇಳ್ಬೋದು ಅನ್ನೋದು ಇದು ಅಫಿಷಿಯಲ್ ಅವರು ಬಿಟ್ಟಿರೋದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಕರ್ನಾಟಕ ಗೌರ್ಮೆಂಟ್. ನೆಕ್ಸ್ಟ್ ಈಗ ಮ್ಯಾಥಮೆಟಿಕ್ಸ್ ಪೇಪರ್ ಒನ್, ಅಂದರೆ ಒನ್ ಟು ಫಿಫ್ತಿಗೆ ಯಾವ್ಯಾವ ಟಾಪಿಕ್ ಬರುತ್ತೆ ಟಿ ಇ ಟಿಗೆ ಅನ್ನೋದು. ಪೇಪರ್ ಟುಗೆ ಮ್ಯಾಥಮೆಟಿಕ್ಸ್ ಸಿಲೆಬಸ್ ಯಾವ್ಯಾವ ಟಾಪಿಕ್ ಬರುತ್ತೆ ಅನ್ನೋದು.
ಬುಕ್ಸ್ ಬುಕ್ಸ್ ಫಾರ್ ರೆಫರೆನ್ಸ್, ಯಾವ್ಯಾವ ಬುಕ್ಸ್ ರೆಫರ್ ಮಾಡ್ಬೋದು. Next C D P. C D P ಅಂದರೆ ಚೈಲ್ಡ್ಹುಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಾಗೋಗಿ, ಅಂದರೆ ವಿಕಾಸದ ಬಗ್ಗೆ ಒಂದೇನು ಕಡ್ಡಾಯ ಇರುತ್ತಲ್ಲ ಅದ್ರ ಮೇಲಿದೆ C D P paper one and paper two.
ಶಿಶು
ಆಮೇಲೆ ಫಾರ್ ಪೇಪರ್ ಒನ್ ಸೈನ್ಸ್ ಇಲ್ಲಿ ಕೊಟ್ಟಿದ್ದಾರೆ C B S C, I C S C. ಅಂದರೆ ಮೋಸ್ಟ್ ಆಫ್ the ಇವು ರೆಫರೆನ್ಸ್ ಬುಕ್ ಬಿಟ್ಟು N C R T refer ಮಾಡಿದರೆ ಚಲೋದು. N C R T refer ಮಾಡೋದು ಉತ್ತಮ ಅಂತ ಹೇಳ್ಬೋದು.
ಆಮೇಲೆ
ಮ್ಯಾಥ್ಸ್ ಆಯಿತು. ಟೆಂತ್ ಸೈನ್ಸ್ ಫಾರ್ ಏನಿದು ಟಿ ಇ ಟಿಗಿದೆ. ಟೆಂತ್ ಸೈನ್ಸ್ ಯಾವ್ಯಾವ ಟಾಪಿಕ್ ಮೇಲೆ, ಈಗ ಸೈನ್ಸ್ ಮ್ಯಾಥ್ಸ್ ಇರುತ್ತೆ, ಮ್ಯಾಥ್ಸ್ ಟಾಪಿಕ್ ಆಯಿತು, ಸೈನ್ಸ್ ಯಾವ್ಯಾವ ಟಾಪಿಕ್ ಕೇಳ್ತಾರೆ. One to nine, one to ಫೈವ್ಗೆ tenth ಮಟ್ಟ ಕೇಳ್ತಾರೆ. ಬಟ್ ಸಿಕ್ಸ್ ಟು ಏಯ್ತ್ಗೆ ಏನಿರುತ್ತಂದರೆ ಸ್ವಲ್ಪ ಪಿ ಯು ಸಿ ಲೆವೆಲ್ ಮಟನೂ ಕೇಳ್ಬೋದು. ಅಂದರೆ six to P U C mutton ಕೇಳ್ಬೋದು. ಬಟ್ ಒನ್ ಟು ಫಿಫ್ತಿಗೆ ಟೆಂತ್ ಮಟ್ಟ ಮ್ಯಾಕ್ಸಿಮಮ್ ಕೇಳ್ತಾನೆ. ಬಟ್ ಪಿ ಯು ಸಿ ಟಾಪಿಕ್ನ ಕೇಳ್ಬೋದು. ಎದಕ್ಕಂದರೆ ಸಿಕ್ಸ್ ಟು ಏಯ್ಟ್. ಯಾವ ಇದಿಷ್ಟು ಟಿ ಇ ಟಿ ಎಕ್ಸಾಮ್ ಪ್ಯಾಟರ್ನ್ ಆಗಿರ್ಬೋದು ಹಾಗೂ ಅಪ್ಲಿಕೇಶನ್ ಯಾವಾಗ ಕರೆದಿದ್ರು ಅಂದ್ರೆ ಲಾಸ್ಟ್ ಟೈಮ್ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್.
ಈ ಒಂದು ಟಿ ಇ ಟಿ ಪೇಪರ್ ಒನ್ ಇರ್ಬೋದು, ಪೇಪರ್ ಟು ಇರ್ಬೋದು, ಇದರದ ಒಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ನಾ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಅಲ್ಲಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಜೊತೆಗೆ ನೀವು ಇದನ್ನು ಅಧಿಸೂಚನೆಯನ್ನು ಡೌನ್ಲೋಡ್ ಮಾಡ್ಬೋದು, ಎಕ್ಸಾಮ್ ಪ್ಯಾಟರ್ನು ಡೌನ್ಲೋಡ್ ಮಾಡ್ಬೋದು. ಸೊ ಇದಿಷ್ಟು ಇದಿಷ್ಟು ಟಿ ಇ ಟಿ ಶಿಕ್ಷಕರ ಅರ್ಹತಾ ಪರೀಕ್ಷೆ ಒಂದು ಯಾವ ರೀತಿ ಇರುತ್ತೆ, ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ, ಲಾಸ್ಟ್ ಇಯರ್ ಅಧಿಸೂಚನೆ ಹೇಗಿತ್ತು, ಯಾರ್ಯಾರು ಎಲಿಜಿಬಲ್ ಅನ್ನೋದು ಈ ವಿಡಿಯೋದಲ್ಲಿ ಹೇಳಿದ್ವಿ.
ಇದಿಷ್ಟು.
ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೇನೆ. ಧನ್ಯವಾದಗಳು, ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.